ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ. ಯೋಗ ಮಾಡಿ ಶಾಂತ ಚಿತ್ತರಾಗುವ, ಯೋಗ ಮಾಡಿ ಆರೋಗ್ಯ ಪಡೆಯುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ. ತನುವ ದಂಡಿಸಿ ಯೋಗ ಮಾಡಿ ಮನದಿ ಆನಂದ ಹೊಂದುವ, ಪ್ರತಿದಿನ ನೆಮ್ಮದಿ ಪಡೆಯಲು ದಿನಂಪ್ರತಿ ಯೋಗ ಮಾಡುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ. ನಿಶೆಯು ಮರೆಯಾಗಿ ಉಷೆಯ ರಂಗು ಬರಲು ಸಾಗಿ, ಅರುಣೋದಯದ ಸೊಬಗ ಸವಿಯುತ ಬೆಳಕಾಗಿ ಬರುವ ರವಿಯ ನಮಿಸುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ. ಬಂದಿದೆ ಇಂದು ಯೋಗ ದಿನ, ಇಂದು ಎಲ್ಲ ಒಟ್ಟಾಗಿ ಸೇರಿ ಮೋದಿಜಿ ಸಾಧನೆ ಜೈಕಾರ ಹಾಕುವ, ಮೋದಿಜಿ ಸಾಧನೆಗೆ ಜೈಕಾರ ಹಾಕುವ. ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ ಓಡಿಸುವ, ಬನ್ನಿ ಬನ್ನಿ ಯೋಗ ಮಾಡುವ, ಬನ್ನಿ ಬನ್ನಿ ರೋಗ.